ವನ್ಯಜೀವಿಗಳ ಉಪಟಳದಿಂದ ಬೇಸತ್ತು ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಗ್ರಾಮಸ್ಥರು ಹಾಗೂ ರಾಷ್ಟ್ರೀಯ ಕಾಫಿ ಪಾನೀಯ ಹೋರಾಟ ಸಮಿತಿ ಸಂಚಾಲಕ ಮಾಚಿಮಾಡ ರವೀಂದ್ರ, ಸರ್ವೋಚ್ಚ ನ್ಯಾಯಾಲಯ ಬೀದಿ ನಾಯಿಗಳ ಕಾಟಕ್ಕೆ ಆಡಳಿತ ವ್ಯವಸ್ಥೆಯನ್ನ ಹೊಣೆಗಾರರನ್ನಾಗಿಸಿದೆ. ಅದರಂತೆ ಅರಣ್ಯ ಪ್ರದೇಶದಲ್ಲಿರಬೇಕಾದ ಕಾಡಾನೆ, ಹುಲಿ ಸೇರಿದಂತೆ ವನ್ಯಜೀವಿಗಳು ಗ್ರಾಮೀಣ ಭಾಗಗಳಲ್ಲಿ ನಡೆಸುವ ದಾಂಧಲೆಗೆ ಸಂಬಂಧಪಟ್ಟಂತೆ ಅರಣ್ಯ ಅಧಿಕಾರಿಗಳನ್ನೇ ಹೊಣೆಗಾರರನ್ನಾಗಿ ಮಾಡಬೇಕೆಂದು ಒತ್ತಾಯಿಸಿದರು. ಇದೇ ಜನವರಿ 19ರ ಒಳಗಾಗಿ ಪೊನ್ನಂಪೇಟೆ ತಾಲೂಕು ವ್ಯಾಪ್ತಿಯ ಗ್ರಾಮೀಣ ಭಾಗಗಳಲ್ಲಿ ಹಾವಳಿ ನಡೆಸ್ತಾ ಇರುವ ಕಾಡಾನೆಗಳನ್ನು ಅರಣ್ಯಕ್ಕೆ ಅಟ್ಟಬೇಕು. ಅವುಗಳು ಮರಳಿ ಬಾರದಂತೆ ಕ್ರಮ ಕೈಗೊಳ್ಳಬೇಕು. ಕಾಡಾನೆಗಳು ನಾಡನ್ನ ಪ್ರವೇಶಿಸದಂತೆ ತಡೆಯಬೇಕು. ಇದರೊಂದಿಗೆ ಅರಣ್ಯ ಇಲಾಖೆ ಈ ಹಿಂದೆ ನೀಡಿದ ಭರವಸೆಯಂತೆ ಕಾಡಾನೆಗಳಿಗೆ ಕಾಲರ್ ಐಡಿಗಳನ್ನು ಅಳವಡಿಸಬೇಕು. ಇಲ್ಲವಾದಲ್ಲಿ ಪೊನ್ನಂಪೇಟೆ ಅರಣ್ಯ ಇಲಾಖಾ ಕಚೇರಿ ಎದುರು ಗ್ರಾಮಸ್ಥರು ಒಗ್ಗೂಡಿ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು.
2022ರಿಂದ ಇಲ್ಲಿವರೆಗೆ ಜೀವವನ್ನ ಕಳ್ಕೊಂಡಿದ್ದಾರೆ ಕೊಡಗು ಜಿಲ್ಲೆಯಲ್ಲಿ. ಇಡೀ ರಾಜ್ಯದಲ್ಲಿ ನಾವು ಎರಡನೇ ಸ್ಥಾನದಲ್ಲಿದ್ದೇವೆ. 40 ಜನ ಸಾವಿಗೀಡಾಗಿರ್ತಕ್ಕಂಥ ಚಾಮರಾಜನಗರ ಒಂದನೇ ಸ್ಥಾನ ಆದರೆ 36 ಜನರನ್ನ ಬಲಿ ಪಡೆದಿರ್ತಕ್ಕಂಥ ಕೊಡಗು ಜಿಲ್ಲೆ ಎರಡನೇ ಸ್ಥಾನದಲ್ಲಿದೆ. ಈ ಕೊಡಗಿನ ಜನ ಇವತ್ತು ಇರಬೇಕಾ ಅಲ್ಲ ಇಲಾಖೆಯವರು ಪ್ರಾಣಿಗಳೊಟ್ಟಿಗೆ ಕೊಡಗು ಜಿಲ್ಲೆಯನ್ನ ದತ್ತು ತಗೊಂಡಿದ್ದಾರೆ ಅನ್ನತಕ್ಕಂಥದ್ದು ಇವತ್ತು ಸ್ಪಷ್ಟಪಡಿಸಬೇಕು ಅವರು. ಇವತ್ತು ಯಾವುದೇ ಒಂದು ದಿನಪತ್ರಿಕೆಯನ್ನು ತೆಗೆದು ನೋಡಿದ್ರೆ ಪ್ರತಿನಿತ್ಯ ಒಂದೋ ಹುಲಿ ದಾಳಿ, ಒಂದೋ ಆನೆ ದಾಳಿ, ಇದು ಏನ್ ನಡೀತಾ ಇದೆ ಕೊಡಗಿನಲ್ಲಿ? ಆಡಳಿತ ನಡೀತಾ ಇರ್ತಕ್ಕಂಥ ಜಿಲ್ಲಾಡಳಿತ ಇವತ್ತು ಏನು ಹೊಣೆಗಾರಿಕೆಯನ್ನು ತಗೊಂಡಿದೆ? ಇವತ್ತು ಈ ಜಿಲ್ಲೆಯಲ್ಲಿ ಹೋರಾಟ ಮಾಡುವಂತ ಮನೋಭಾವನೆ ಕಡಿಮೆ ಆಗ್ತಾ ಇದೆ. ಇವತ್ತು ನಾವು ಪೀಠಿಕೆಯನ್ನು ಹಾಕ್ತಾ ಇದ್ದೇವೆ. ಇನ್ನು 5 ದಿವಸದ ಗಡುವಿನೊಳಗೆ ಈ ಇಲಾಖೆಯವರು ಇದನ್ನು ಸರಿಪಡಿಸದಿದ್ರೆ ನಾವು ಇದಕ್ಕೆ ಒಂದು ತಾರ್ಕಿಕ ಅಂತ್ಯವನ್ನು ಕಂಡೇ ಕಾಣ್ತೇವೆ.
ಬೇಗೂರು ಗ್ರಾಮದ ಕೊಟ್ಟಂಗಡ ರಾಜಸುಬ್ಬಯ್ಯ ಮಾತನಾಡಿ, ಪರಿಸ್ಥಿತಿ ಇದೇ ರೀತಿ ಮುಂದುವರೆದಲ್ಲಿ ಕೃಷಿಕರು ಭತ್ತದ ಕೃಷಿಯಿಂದ ದೂರವಾಗುವ ಕಾಲ ಬಹುದೂರ ಇಲ್ಲವೆಂದು ಆತಂಕ ವ್ಯಕ್ತಪಡಿಸಿದರು.
ಕಷ್ಟಕ್ಕೆ ದೂಡ್ತಾ ಇದೆ. ಇದರ ಜೊತೆಗೆ ಹುಲಿ ಚಿರತೆಗಳ ಓಡಾಟ ಮತ್ತು ಕೆಲವೊಂದು ತೋಟಗಳಲ್ಲಿ ಕೆಲಸಗಾರರಿಗೆ ಕೂಡ ಇದು ಕೂಡ ಗೋಚರವಾಗಿದೆ. ಕಳೆದ 2 ತಿಂಗಳಿಂದ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಆನೆ ಸಂಚಾರ ನಿರಂತರವಾಗಿದ್ದು ಅರಣ್ಯ ಇಲಾಖೆಯವರು ಇದರ ಬಗ್ಗೆ ಯಾವುದೇ ಕ್ರಮವನ್ನು ಕೈಗೊಂಡಿರುವುದಿಲ್ಲ. ಮಾಧ್ಯಮದ ಮಿತ್ರರ ಮೂಲಕ ಅರಣ್ಯ ಇಲಾಖೆಯವರಿಗೆ 5 ದಿನಗಳ, ಅಂದರೆ ಜನವರಿ 19 ಸೋಮವಾರದವರೆಗೆ ಕಾಲಾವಕಾಶ ನೀಡ್ತಾ ಇದ್ದೇವೆ. 5 ದಿನಗಳವರೆಗೆ ಈ ಮೇಲಿನ ಎಲ್ಲ ಗ್ರಾಮಗಳಲ್ಲಿಯೂ ಆನೆಗಳನ್ನು ಓಡಿಸಿ ಅವುಗಳನ್ನು ರಕ್ಷಿತ ಅರಣ್ಯಕ್ಕೆ ಬಿಡುವ ಕಾರ್ಯವನ್ನು ಕೈಗೊಳ್ಳಬೇಕು ಮತ್ತು ಆಯಕಟ್ಟಿನ ಜಾಗದಲ್ಲಿ ಕ್ಯಾಂಪ್ ಹಾಕಿ ಆನೆಗಳ ಗ್ರಾಮಗಳಿಗೆ ಪ್ರವೇಶಿಸದಂತೆ ತಡೆಯಬೇಕು ಮತ್ತು ಈ ಮೊದಲೇ ಅರಣ್ಯ ಇಲಾಖೆ ಭರವಸೆ ನೀಡಿದಂತೆ ಆನೆಗಳಿಗೆ ಕಾಲರ್ ಐಡಿ ಹಾಕಬೇಕು.
ಈ ಗಡುವಿನೊಳಗೆ ಅರಣ್ಯ ಇಲಾಖೆಯವರು ಸ್ಪಂದಿಸದಿದ್ದರೆ ಈ ಮೇಲಿನ ಎಲ್ಲ ಗ್ರಾಮಗಳ ಗ್ರಾಮಸ್ಥರು ಒಟ್ಟಾಗಿ ಸೇರಿ ಅರಣ್ಯ ಇಲಾಖೆ ವಿರುದ್ಧ ಅಹೋರಾತ್ರಿ ಹೋರಾಟ ಮಾಡಲು ನಿರ್ಧರಿಸಿದ್ದೇವೆ.
ಹಾತೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕುಂದ ಗ್ರಾಮದ ಮದ್ರೀರ ರಶ್ಮಿ, ಪೊನ್ನಂಪೇಟೆ ತಾಲೂಕು ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ನಾಮೇರ ಮಣ್ಣಪ್ಪ, ಹುದಿಕೇರಿ ಪಂಚಾಯಿತಿ ಸದಸ್ಯ ಮಂಡ್ಯಚಂಡ ರಾಜೀವ್ ಪೊನ್ನಪ್ಪ ಹಾಗೂ ಜಿಲ್ಲಾ ಬಿಜೆಪಿ ಯುವ ಮೋರ್ಚಾ ಮಾಜಿ ಉಪಾಧ್ಯಕ್ಷ ಮತ್ರಂಡ ಪ್ರವೀಣ್ ಪಾಲ್ಗೊಂಡಿದ್ದರು.